भारत माता की, सनातन हिंदू धर्म की, अयोध्याधिपति श्री रामचंद्र प्रभु की, श्री कृष्ण परमात्मा की, भारत माता की। गीता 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 गीता। ಹಿಂದೂ ವಿರೋಧಿಗಳ ಯಾಳಿಗೆ ಧಿಕ್ಕಾರ! ಹಿಂದೂ ವಿರೋಧಿಗಳಿಗೆ ಯಾಳಿ ಧಿಕ್ಕಾರ! ಹಿಂದೂ ವಿರೋಧಿಗಳಿಗೆ ಯಾಳಿ ಧಿಕ್ಕಾರ! ಹರೇ ರಾಮ ಹರೇ ರಾಮ, ಹರೇ ರಾಮ ಹರೇ ರಾಮ, ಹರೇ ಕೃಷ್ಣ ಹರೇ ಕೃಷ್ಣ, ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಶ್ರೀ ಕೃಷ್ಣ ಭಗವಾನ್ ಕಿ, ಶ್ರೀ ರಾಮಚಂದ್ರ ಪ್ರಭು ಕಿ, ಸೀತಾ ಮಾತಾ ಕಿ, ಲಕ್ಷ್ಮಣ್ ಮಹಾರಾಜ್ ಕಿ, ಪವನ ಪುತ್ರ ಹನುಮಾನ್ ಕಿ, ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಮಾತಾ ಕಿ.
भारत माता की, सनातन हिंदू धर्म की, श्री रामचंद्र प्रभु की, सीता माता की, श्री कृष्ण भगवान की।
बोलो भारत माता की।
ಇಂದ ನಡೆದ ಮೆರವಣಿಗೆ ಸಂದರ್ಭದಲ್ಲಿ ಚಂದ್ರ ಗಲಾಟೆ ಮಾಡುವಂತೆ ಮುಸ್ಲಿಂ ಯುವಕ
ಸ್ವಲ್ಪ ಮೊಬೈಲ್ ಹಿಂದೆ ತಗೊಳ್ಳಿ.
ಮೂಲಕ ಗುಂಪು ಸೇರಿಸಿದ್ದಾನೆ.
ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ.
ಆದರೂ ಪೊಲೀಸರು ಗುಂಪನ್ನು ಚದುರಿಸಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ದಯಮಾಡಿ ಇಂತಹ ಕಿಡಿಗೇಡಿಗಳನ್ನ ಇವರ ವಿರುದ್ಧ ಕಾನೂನು ರೀತಿ ಕ್ರಮ ವಹಿಸಿಕೊಂಡು ಇವರನ್ನ ಬಂಧಿಸಿ ಮತ್ತೆ ಗಡೀಪಾರು ಮಾಡಬೇಕು. ಇಲ್ಲಿ ನಮ್ಮ ಸಹೋದರಂತೆ ನಾವು ಬಾಳ್ತಾ ಇರ್ತಕ್ಕಂಥ ಸಾಮರಸ್ಯವನ್ನ ಇಲ್ಲಿ ಹಾಳು ಮಾಡ್ತಾ ಇರೋಂಥ ಇಂಥ ವ್ಯಕ್ತಿಗಳಿಗೆ ಕಾನೂನು ರೀತಿ ಕ್ರಮ ತಗೋಬೇಕಂತ ಹೇಳ್ಬಿಟ್ಟು ನಮ್ಮ ಮನವಿಯನ್ನು ಕೊಡ್ತಾ ಇದೀವಿ ಮೇಡಮ್.
ಏಯ್ ಕಿರಣ್, ಮೊಬೈಲ್ ಹಿಂದೆ ತಗೋ.
ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ನಾವು ಕೊಟ್ಟಿದ್ದೀವಿ. ಈಗ ಮೇಡಮ್ಗೆ, ಅಪರ ಜಿಲ್ಲಾಧಿಕಾರಿಗಳಿಗೆ ನಾವು ಕೂಡ ಕೊಟ್ಟಿದ್ದೀವಿ. ಮೇಡಮ್ಗೆ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. ಏನಂದ್ರೆ, ಇಲ್ಲಿ ನಾವು ಎಲ್ಲರ ಜೊತೆ ಸಹಬಾಳ್ವೆ ಮಾಡ್ತಾ ಇದ್ದೀರಿ. ಅಷ್ಟೇ ರೀತಿ ಹಿಂದೂ ಇದೇನು ನಾವು ಸೇರಿದ್ರೆ ಹಿಂದೂ ಆರಾಧಕರು ನಮ್ಮನ್ನ ರೊಚ್ಚಿಗೇಳಿಸಿದ್ದಾರೆ. ಕಾರಣ, ನಮ್ಮೆಲ್ಲರ ಆರಾಧ್ಯ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮರ ಏನು ಗೀತಾ ಸಾರ ಇತ್ತು, ಆ ಗೀತಾ ಸಾರನ ಓಪನ್ ಆಗಿ RSS ನ ದೂಷಣೆ ಮಾಡೋ ಮುಖಾಂತರ, ಹಿಂದೂಗಳಿಗೆ ಮನಸ್ಸಿಗೆ ನೋವಾಗೋ ಮುಖಾಂತರ ಇವತ್ತು ಕೇವಲ ಕರ್ನಾಟಕಕ್ಕೆ, ಕೋಲಾರಕ್ಕೆ, ಭಾರತ ದೇಶಕ್ಕೆ, ಪ್ರಪಂಚಕ್ಕೆ ಗೀತೆ ಒಂದು ಮಾದರಿ. ಆ ಗೀತೆ ಸಾರವನ್ನ ಅರಿಯೋ ಮುಖಾಂತರ ಕಾನೂನನ್ನ ಉಲ್ಲಂಘನೆ ಮಾಡಿದ್ದಾರೆ. ಒಬ್ಬ DDP ಕಚೇರಿಗೆ ನುಗ್ಗಿ ಅವಾಚ್ಯ ಪದಗಳನ್ನು ನಿಲ್ಲಿಸಿ ನೀವೇನ್ ಮಾಡ್ಕೊಂತಾ ಇದೀರಿ ಅಂತ ಕಿತ್ತೆ ಅದನ್ನೆಲ್ಲ ಹರಿದು ಕಾಲಲ್ಲಿ ಹೊಸ್ಕಾಕಿದ್ದಾರೆ. ಇದ್ರ ನೋವು ಕೇವಲ ಇವತ್ತು ನಾವು ಬಂದು ಒಂದು ಕೊಡ್ತಾ ಇದೀರಿ ಅನ್ನೋದು ನೀವು ಮನಗಂಡಂಗೆ ಮಾಡದೆ, ನಾವು ಏನಿದನ್ನ ನೋವನ್ನ ನಾವು ಸಹಿಸ್ಕೋಬೇಕಾದ್ರೆ ಅವ್ರನ್ನ ಈ ಕೂಡಲೇ ಬಂಧಿಸಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಬೇಕು. ಅದನ್ನ ಬಿಟ್ಟು ಅವ್ರನ್ನ, ಯಾಕಂದ್ರೆ ಈಗಾಗಲೇ ಅವರು ಎಲ್ಲಾ ರೀತಿ ಹಿಂದೂ ವಿರೋಧವಾಗಿ ಕೃತ್ಯಗಳಲ್ಲಿ ಸಾಕಷ್ಟು ಭಾಗಿಯಾಗಿದ್ದಾರೆ. ಅವ್ರನ್ನ ಬಂಧಿಸಿ ಗಡಿಪಾರು ಮಾಡಿಲ್ಲ ಅಂದ್ರೆ 2 ದಿವಸಗಳ ಕಾಲಾವಕಾಶ ನಿಮಗೆ ನಾವು ಕೊಡ್ತಾ ಇದ್ದೀವಿ. ಇಲ್ಲ ಅಂದ್ರೆ ಕೋಲಾರ ಜಿಲ್ಲೆ ಸ್ಟೇಟ್ ಅಲ್ಲಿ ಕೂಡ ಈ ಬಂದ್ಗೆ ನಾವು ಕಾಲ್ ಕೊಡ್ತಾ ಇದೀವಿ. ಇಲ್ಲ ಅಂದ್ರೆ ಆಗುವಂತ ಒಂದು ಏನು ಕಾರಣಕ್ಕೆ ಜಿಲ್ಲಾಡಳಿತನೇ ನೇರ ಹೊಣೆ ಅಂತ ಹೇಳ್ತಾರೆ. ಯಾಕಂದ್ರೆ ಮೊನ್ನೆ ನಡೆದಂತ ಪಥಸಂಚಲನ ಕಾರ್ಯಕ್ರಮದಲ್ಲಿ ನಮ್ಮ ವಿರೋಧಿಗಳ ಜೊತೆ ಕೈ ಜೋಡಿಸಿ ಅವರು ನಮ್ಮ ವಿರುದ್ಧವಾದಂತ ಷಡ್ಯಂತ್ರ ಮಾಡಿದ್ರು. ನಿಮ್ಮ ಪೊಲೀಸ್ ಇಲಾಖೆ ಅದನ್ನ ಕೆಡುತ್ತು ಷಡ್ಯಂತ್ರನ, ಅವರೆಲ್ಲ ನಿಗ್ರಹಿಸುವ ಮುಖಾಂತರ. ಈ ಕೂಡಲೇ ಏನಪ್ಪಾ ಒಂದಷ್ಟು ಜನ ಬಂದಿದ್ದಾರೆ, ಯಾರು ಪೇಡ್ ಅಲ್ಲಿ ಬರಲಿಲ್ಲ, ಪಕ್ಕಾ ಉಗ್ರ ಹಿಂದೂವಾದಿಗಳು ಇಲ್ಲಿ ಬಂದಿರೋದು, ಯಾರ ಪ್ರೇರಣೆಯಿಂದ ಬಂದಿಲ್ಲ. ನಮಗೆ ಆರಾಧ್ಯ ಪುರುಷ ಗೀತೆಯ ಸಾರ ಶ್ರೀ ಭಗವಾನ್ ಶ್ರೀ ಕೃಷ್ಣ. ದಯವಿಟ್ಟು ಇದನ್ನ ಮನ್ಗಂಡ್ಬೇಕು. ಈ ಕೂಡಲೇ ಅವ್ರು ಆರಾಮಾಗಿ ಓಡಾಡ್ತಾ ಇದ್ದಾರೆ ಕೋಲಾರದಲ್ಲಿ. 3 ದಿವಸ 4 ದಿವಸ ಆಗಿದೆ, ಎದೆ ಎತ್ಕೊಂಡು ಕಾಲರ್ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಇದು ನೀವು ಏನು ಕ್ಷುಲ್ಲಕ ಕಾರಣ ಅಂತ ನಿಮ್ಗೆ ಪಡೆದೆ ಈ ಕೂಡಲೇ ಅವ್ರನ್ನ ಬಂಧಿಸಿಲ್ಲ ಅಂದ್ರೆ ಆಗ ಅನಾಹುತಕ್ಕೆ ನೇರ ಜಿಲ್ಲಾಡಳಿತ ಅಂತ ಹೇಳಿ ಎಲ್ಲರ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಕೂಡಲೇ ಮೇಡಮ್ ಅವರು ಅದಕ್ಕೆ ಸೂಕ್ತ ಕ್ರಮ ಜರುಗಿಸ್ತಾರೆ ಅಂತ ನಾನು ಭಾವಿಸಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಇಲ್ಲಿ ಬಂದಿರುವಂತ ಸಂಘಟನೆಗಳು ಯಾವುದೇ ಒಂದು ಸಂಘಟನೆ ಅಲ್ಲ, ಸಾಕಷ್ಟು ನೂರಾರು ಸಂಘಟನೆಗಳು, ನೂರಾರು ಜಾತಿ ಮುಖಂಡರುಗಳು, ಎಲ್ಲ ವಿಧವಾದಂತ ಹಿಂದೂ ಪರ ಸಂಘಟನೆಗಳು ಬಂದಿದ್ದಾರೆ. ಯಾದವ ಸಮುದಾಯದ ಯುವ ಮುಖಂಡರು ಬಂದಿದ್ದಾರೆ, ಎಲ್ಲ ಯುವ ಮುಖಂಡರು ಬಂದಿದ್ದಾರೆ. ಇದನ್ನ ಮನಗಂಡು ತಾವು ಸೂಕ್ತವಾದಂತ ತನಿಖೆ ನಡೆಸ್ತೀವಿ ಅಂತ ನಮ್ಮಲ್ಲಿ ತಾನೇ ವಂದಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೇಳಿದ್ರೆ ಮುಖ್ಯವಾಗಿ ನಾವು ಸಂದೇಶವನ್ನು ಏನು ಕೊಡ್ತೀವಿ ಅಂತ ಹೇಳಿದ್ರೆ, ಸಂವಿಧಾನ ನಮ್ಮ ಎಲ್ಲರ ಒಂದು ಹಕ್ಕು ಮತ್ತು ಬಾಧ್ಯತೆ, ಜವಾಬ್ದಾರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮೊದಲನೇದಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ಸಂವಿಧಾನ ಕೊಟ್ಟಿರೋದು ಒಂದು ಶಕ್ತಿ ಅದು. ಅವ್ರನ್ನ ದೇವರಂತ ನಾವು ಆರಾಧನೆ ಮಾಡ್ತೀವಿ. ಇವತ್ತು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆಲ್ಲ ದೇವರಂತೆ. ಇವತ್ತು ಏನು ಕಿಡಿಗೇಡಿಗಳು ಡಿಡಿಪಿ ಆಫೀಸ್ಗೆ ಹೋಗಿ ಆ ಒಂದು ಶ್ರೀಕೃಷ್ಣ ಪರಮಾತ್ಮನ ಒಂದು ಫ್ಲೆಕ್ಸ್ನ ಹರಿದಾಕಿದ್ದಾರೆ. ಅದು ನಿಜವಾಗ್ಲೂ ಅದು ಖಂಡನೀಯ. ಅದರಿಂದ ನಮಗೆಲ್ಲ ನಾವು ನಮ್ಮ ಆರಾಧ್ಯ ದೇವರಾಗಿರ್ತಕ್ಕಂಥ ಶ್ರೀಕೃಷ್ಣ ಪರಮಾತ್ಮನ ಫ್ಲೆಕ್ಸ್ನ ಹರಿದಾಕಿದಾಗ ನಮಗೆಲ್ಲ ಹೊಟ್ಟೆಯಲ್ಲಿ ಒಂದು ಸ್ವಲ್ಪ ಬೆಂಕಿ ಇಟ್ಟಂಗಾಯಿತು. ಇವತ್ತಿನ ದಿನ ಈ ಒಂದು ಸಮಾಜದಲ್ಲಿ.